ಹಾಯ್ ಫ್ರೆಂಡ್ಸ್, ಇವತ್ತು ನಾನು Mathigudu ಕ್ಯಾಂಪಲ್ಲಿದ್ದೀನಿ. ಅಶೋಕನ ಸ್ಥಾನ ಆಗ್ಬಿಟ್ಟು ಅಶೋಕ ಬರ್ತಾ ಇದ್ದಾನೆ. ಸುಮಾರು ದಿವಸ ಆಯ್ತು ಕ್ಯಾಂಪಿಗೆ ಬರೋದೆ, ಇವತ್ತು ಬಂದೆ. ಅಭಿಮನ್ಯುಗೆ ಸ್ನಾನ ಮಾಡಿಸ್ತಿದ್ದಾರೆ. ಬಸ್ಗೆ ಸ್ನಾನ ಮಾಡಿಸ್ತಿದ್ದಾರೆ, ಅಲ್ಲಿಗೆ ಹೋಗೋ ಹಾಗಿಲ್ಲ, ಅದಕ್ಕೆ ಇಲ್ಲಿಂದನೇ ವಿಡಿಯೋ ಮಾಡ್ತಿದ್ದೀನಿ. ಅಶೋಕ ಬರ್ತಿದ್ದಾನೆ. ಏನಪ್ಪ ಸಚಿನ್? ಝೂ ಅಭಿ ಇದ್ದಾನೆ. ಝೂ ಅಭಿ ಈಗ ಎಲ್ಲ ಆನೆಗಳನ್ನ ಓವರ್ಟೇಕ್ ಮಾಡಿ ಅತ್ಯಂತ ಹೈಟ್ ಇರುವಂತ ಆನೆಯಾಗಿ ರೂಪುಗೊಳ್ತಿದ್ದಾನೆ. ಇವನ ಹೈಟ್ ಬಂದು 9 ಅಡಿ 10 ಇಂಚು. ಇನ್ನೇನು ಈಗ ಅಷ್ಟೇ 19 ವರ್ಷ. 19 ವರ್ಷ ತುಂಬಿ 20 ವರ್ಷ ಕಾಲಿಟ್ಟಿದ್ದಾನೆ. ಆಲ್ಮೋಸ್ಟ್ 20 ಇಯರ್ಸ್. ಕರ್ನಾಟಕದಲ್ಲಿ ಅತಿ ಹೈಟ್ ಬರುವಂತ ಆನೆ ಆಗಿದ್ದಾನೆ. ಈಗಾಗಲೇ ಭೀಮನ್ನ ಓವರ್ಟೇಕ್ ಮಾಡಿದ್ದಾನೆ. ಈಗ ಸಾರಥಿ ದುಬಾರಲ್ಲಿರುವ ಆನೆನ ಒಂಚೂರು ಒಂದು ಅರ್ಧ ಅಡಿಯಷ್ಟು ಡಿಫ್ರೆನ್ಸ್ ಇದೆ. ನಮ್ಮ ಅಕ್ಕ ತಂಗಿರು ಚಾಮುಂಡೇಶ್ವರಿ, ಭುವನೇಶ್ವರಿ. ಒಂದ್ ಎರಡು ದಲೆ ಮಾಡ್ಸ ನೋಡೋಣ, ಮಾಡ್ತಾರ? ದಲೆ ಮಾಡ್ತಾರ? ಹೌದು, ಬರ್ಬೇಕವರು. ವರಲಕ್ಷ್ಮಿಯ ಮಕ್ಕಳು.
ತುಂಬಾ ಇಟ್ಟಿದ್ದಾನೆ ಅಭಿ. ಕರ್ನಾಟಕದಲ್ಲಿ ನಂಬರ್ 1 ಬರ್ಬೋದೇನೋ. ಇನ್ನೊಂದು ಆನೆ ಸೈಡ್ ಹೊಡಿಬೇಕಿದೆ. ನಮ್ಮ ದುಬಾರೆ ಸಾರಥಿನ ಸೈಡ್ ಹೊಡೆದ್ರೆ ಅಭಿ ಎಲ್ಲಕ್ಕಿಂತ ದೊಡ್ಡ ಆನೆ. ಈಗಾಗಲೇ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಿದ್ದಾನೆ. ಹುಲಿ ಕಾರ್ಯಾಚರಣೆ ಎಲ್ಲ ಥರ ಟ್ರೈನಿಂಗ್ ಮುಗಿಸಿದ್ದಾನೆ. ಈಗ ಲಾರಿ ಹತ್ತೋ ಟ್ರೈನಿಂಗ್ ಮಾಡ್ತಿದ್ದಾರೆ. ಒಂದೊಂದು ದಿನ ಭವಿಷ್ಯದ ಭಾರಿ ಕುಮ್ಕಿ ಆನೆ ದಸರಾದಲ್ಲಿ ಭಾಗವಹಿಸೋದಂತೂ ಖಂಡಿತ. ಯಾಕೆಂತಂದರೆ ವಯಸ್ಸಿನ 19 ವರ್ಷ. ನೋಡುವಂಥ ಮಾವುತರ ಹೆಸರು ಒಂದು ಮೋಟಪ್ಪ. ಕಾವಡಿಯವರಿಗೆ ಪ್ರಮೋಷನ್ ಆಗಿದೆ. ಅವರ ಹೆಸರು ಬಂದು ದಿನು ಅಂತ. ಆದರೆ ಹಾಗೇನೆ ಇವೆರಡರಲ್ಲಿ ಈ ಚಾಮುಂಡೇಶ್ವರಿ, ಈ ದೊಡ್ಡ ಮರಿ ಆದಷ್ಟು ಬೇಗ ದಸರಾ ಬರುವಂತ ಇನ್ನೊಂದು 3-4 ವರ್ಷ ದಸರಾಗೆ ಬರುತ್ತೆ. ನೋಡಿ, ನಮ್ಮ ಭುವನೇಶ್ವರಿ ಆನೆ ಮಾವುತರು ಬಸವರಾಜ್ ಅಂತೇಳಿ. ಮುಂದೊಂದು ದಿನ ಇವರು ಈಗ ಇವರು ಆನೆನ ಕರ್ಕೊಂಡು ದಸರಾಕ್ಕೆ ಹೋಗ್ತಾರೆ. ನೋಡಿ, ಈ ಹುಡುಗ ಬಂದು ನಮ್ಮ ಅಭಿದು ಕಾವಾಡಿ. ಇಬ್ಬರಲ್ಲಿ ಯಾವ್ದಾರು ಮಾತು ಹೋದ್ರು ಇವ್ರು ಕಾವಡಿಯಾಗಿ ಬರ್ತಾರೆ. ನೋಡಿ, ನಮ್ಮ ಅಶೋಕಾನೆ ಕಾವಾಡಿ ಸಚಿನ್ ಅಂತೇಳಿ ಬಿಸೋರೆ ಸ್ವಲ್ಪ ನೋಡಿ. ಇವರು ಬಂದು ಮಾವುತ, ಇದಕ್ಕೊಂದು ಸೀನಿಯರ್ ಮಾವುತರು ಇದ್ದಾರೆ, ಅಣ್ಣಯ್ಯ ಅಂತೇಳಿ. ಈ ಅಶೋಕ ಆನೆ ಬಂದು ನಮ್ಮಲ್ಲಿ ಟಿಂಬರ್ ಕೆಲಸ, ಬ್ಯಾರಿಕೇಡ್ ಕೆಲಸ ಭಾರಿ ಅಚ್ಚುಕಟ್ಟಾಗಿ ಮಾಡುವಂತ ಆನೆ. ತುಂಬ ಸೌಮ್ಯ ಸ್ವಭಾವದ ಆನೆ. ಹುಲಿ ಕಾರ್ಯಾಚರಣೆ ಇದು ಮತ್ತೆ ಅಭಿ, ಶ್ರೀಕಂಠ ಇವ್ರು ಮೂರು ಒಂದು ಜೋಡಿ. ಅಶೋಕ ಇದನ್ನ 1983ರಲ್ಲಿ 93ರಲ್ಲಿ ಕೊಡಗಿನ ಮೀನ್ಕೊಲ್ಲಿ ಎಂಬಲ್ಲಿ ಕ್ಯಾಪ್ಚರ್ ಮಾಡ್ತಾರೆ. ಆಗಿಂದ ಒಬ್ಬರೇ ಮಾವುತ ಅಣ್ಣಯ್ಯ ಅಂತ ಹೇಳಿ ಮಾವುತ ಪಳಗಿಸಿದ್ದಾರೆ. ಅವರೇ ಈಗಲೂ ಇದ್ದಾರೆ. ತುಂಬ ಸೌಮ್ಯ ಸ್ವಭಾವದ ಆನೆ, ತುಂಬ ಒಳ್ಳೆಯ ಆನೆ. ಕ್ಯಾಂಪು ಫುಲ್ ಖಾಲಿ ನೋಡಿ. 4 ಆನೆ ಇಲ್ಲಿ. ಈ ಜಾಗ ಏನು ತೋರಿಸ್ತೀನಿ, ಇದು Mahendra ನಿಲ್ತಿತ್ತು. ಇದರ ಆಚೆ ನೋಡಿ 2 ಜನ ನಿಂತಿದ್ದಾರೆ. ಅಲ್ಲಿ ನಮ್ಮ ಭೀಮ ನಿಲ್ತಿತ್ತು, ಅದರ ಆಚೆ ಅಭಿಮನ್ಯು, ಈ ಮಧ್ಯದಲ್ಲಿ ಶ್ರೀಕಂಠ ನಿಲ್ತಿತ್ತು. ಆನೆಗಳಿಲ್ಲದೆ ಖಾಲಿ ಖಾಲಿ ಕಾಣ್ತಾ ಇದೆ. ನೋಡಿ, ಅಲ್ಲಿ ಏನು ಆ 2 ಹೆಣ್ಣು ಮರಿಗಳ ಪಕ್ಕದಲ್ಲಿ ಏಕಲವ್ಯ ನಿಲ್ತಿತ್ತು. ಏಕಲವ್ಯನೂ ಇಲ್ಲ, ಕೇವಲ 4 ಆನೆಗಳಿದ್ದಾವೆ ಈಗ.
ಅಭಿಮನ್ಯು ಸ್ನಾನ ಮಾಡಿಸ್ತಿದ್ದಾರೆ. ಇನ್ನು ಅಷ್ಟೇ ಅಭಿಮನ್ಯು ಬರಬೇಕು. ಇಲ್ಲಿ ಹೆಚ್ಚಿನ ಆನೆಗಳು ಇರಲ್ಲ ಅಂತ ಹೇಳಿದ್ರೆ ಈಗ ನೋಡಿ ಭೀಮಾ ಕಾರ್ಯಾಚರಣೆಗೆ ಹೋಗಿದೆ, ಶ್ರೀಕಂಠ ಅದೇನೋ ಸೊಪ್ಪಿಗೆ ಹೋಗಿದೆ ಅಂತ ಹೇಳಿದ್ರು. Mahendra ಇಲ್ಲ, ಏಕಲವ್ಯ ಇಲ್ಲ. ಅಭಿಮನ್ಯು ಈಗ ನೆನ್ನೆ ತಾನೆ ಪಕ್ಕದ ಕ್ಯಾಂಪಿನಲ್ಲಿ ಏನೋ ಸಣ್ಣ ಕಾರ್ಯಾಚರಣೆಗೆ ಹೋಗಿತ್ತು. ಹೋಗಿ ಆದ್ಮೇಲೆ ಅಭಿಮನ್ಯು ಬಂದಿದೆ. ಆನೆಗಳ ಸಂಖ್ಯೆ ತುಂಬ ಕಡಿಮೆ ಇದೆ. ದಯವಿಟ್ಟು ಆ ಏಕಲವ್ಯ ಮತ್ತು ಆ ಗಜೇಂದ್ರನೋ ಯಾವ್ದಾರ ಬೇರೆ ಕ್ಯಾಂಪಿಂದ ಆನೆಗಳು ತಂದು ಹಾಕಿದ್ರೆ ಒಳ್ಳೇದು. ಕೇಳಿದ್ರೆ 10 ಆನೆಗಳು ಅಂತ ಹೇಳ್ತಾರೆ. ಇಲ್ಲಿ ನೋಡಿ 4 ಆನೆಗಳಿದ್ದಾವೆ. ಹೌದು, ಕಾರ್ಯಾಚರಣೆ ಮಾಡೋ ಆನೆಗಳಿರೋದ್ರಿಂದ ಕಷ್ಟ. ಇಲ್ಲಿ ಕ್ಯಾಂಪಲ್ಲಿ ಆನೆಗಳಿರಲ್ಲ. ಒಂದು ಕಾಲದಲ್ಲಿ 40 ಆನೆಗಳಷ್ಟಿದ್ದು Mathigudu ಕ್ಯಾಂಪ್ ಅಂತೇಳಿ. ತುಂಬ ಆನೆಗಳಿದ್ದು ಆ ಸಮಯದಲ್ಲಿ. ಆಗ ಯಾವುದೇ ತೊಂದರೆ ಇರಲಿಲ್ಲ. ಈಗ ಆನೆಗಳ ಸಂಖ್ಯೆ ತೀರಾ ಕಡಿಮೆ ಆಗಿದೆ. ಫ್ರೆಂಡ್ಸ್, ಅಭಿಮನ್ಯು ಸ್ನಾನ ಮುಗೀತು. ಸ್ನಾನ ಮುಗಿದ್ಬಿಟ್ಟು ಅಭಿಮನ್ಯುನ ಕರ್ಕೊಂಡು ಹೋಗ್ತಿದ್ದಾರೆ. ಏನೇ ಆಗಲಿ ಅಭಿಮನ್ಯು ತುಂಬ ರೆಸ್ಟಲ್ಲಿದ್ದಾನೆ, ತುಂಬ ಒಳ್ಳೆಯದು. ಈಗ ಸದ್ಯಕ್ಕೆ ಯಾವುದೇ ಕಾರ್ಯಾಚರಣೆಗಳು ಇಲ್ಲ. ಪಾಪ ಆತನಿಗೂ ತುಂಬ ಸಾಕಾಗಿದೆ, ರೆಸ್ಟಲ್ಲಿ ಇರಲಿ.